Simple vegetable pulao. ಕೊತ್ತಂಬರಿ, ಪುದೀನ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ ಸೊಪ್ಪು, ಆಮೇಲೆ ಕಟ್ ಮಾಡಿಟ್ಕೊಂಡಿರೋ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ನಾಲ್ಕರಿಂದ ಐದು, ಒಂದು ಸ್ವಲ್ಪ ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಗಸಗಸೆ ಹಾಕೋತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ. ಚಕ್ಕೆ, ಲವಂಗ ಇದೆಲ್ಲ ರುಬ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಬಿಟ್ಟು ಒಂದೆರಡಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಒಗ್ಗರಣೆಗೆ ಪಲಾವ್ ಎಲೆ, ಕಸೂರಿ ಮೇಥಿ, ಮ ಚಕ್ಕೆ ಇಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿ, ಟೊಮೆಟೊ, ಒಂದು ನಾಲ್ಕು ಈರುಳ್ಳಿ, ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ಎರಡೇ ಸಾಕು, ಒಂದು ಚಿಕ್ಕದಾದರೆ ಎರಡು ಟೊಮೊಟೊ, ದೊಡ್ಡದಾದರೆ ಒಂದು ಟೊಮೆಟೊ ಸಾಕು. ಇವಾಗ ಕಟ್ ಮಾಡಿಟ್ಕೊ ಆಲೂಗೆಡ್ಡೆ, ಕ್ಯಾರೆಟು, ಬೀನೀಸು ಮೂರು ಹಾಕ್ಕೊತಾ ಇದ್ದೀನಿ. ಬಟಾಣಿ, ನವಿಲುಕೋಸು ಇದ್ರೆ ಹಾಕ್ಕೊಳ್ಳಿ. ಇಷ್ಟೇನು ಸಾಕು. ನಿಮ್ಮ ಮನೇಲಿ ಏನೈತೆ ಅದು ತರಕಾರೀಲಿ ಹೂಕೋಸು ಹಾಕೊಬೋದು. ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಅರ್ಧ ಚಮಚ ಅರ್ಶಿನದ ಪುಡಿ, ಅರ್ಶಿನ ಪುಡಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಚಮಚ ಗರಂ ಮಸಾಲ ಪೌಡರ್, ಗರಂ ಮಸಾಲ ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ. ರುಬ್ಬಿಟ್ಕೊಂಡಿರೋ ಮಸಾಲ ಅದನ್ನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಗಸಗಸೆ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿರೋ ಮಸಾಲ ಅದನ್ನ ಹಾಕ್ಕೊತಿರೋದು. ಎಲ್ಲ ಒಂದು ಸಲ ಮಿಕ್ಸ್ ಕೊಡೋಣ ಚೆನ್ನಾಗಿ, ಸ್ವಲ್ಪ ಬೇಯ್ಕೊಳ್ಳಿ ಅದು.
ನಾನು ಅರ್ಧ ಕೆ ಜಿ ರೈಸ್ ಮಾಡ್ಕೊಳ್ತಾ ಇರೋದು, ಅಷ್ಟು ಅಳತೆಗೆ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ ನೀರು. ಅಕ್ಕಿಗೆ ಎಷ್ಟು ಬೇಕು ಅಷ್ಟು ಅಳತೆಗೆ ನೀರು ಹಾಕ್ಕೊಳ್ಳಿ. ನಾನು ಅರ್ಧ ಕೆ ಜಿ ರೈಸ್ ಮಾಡ್ಕೊತಾ ಇರೋದ್ರಿಂದ ನನ್ನ ನಾವು ಯೂಸ್ ಮಾಡೋ ಅಕ್ಕಿಗೆ ಎಷ್ಟು ನೀರು ಅಳತೆ ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀವಿ. ನಿಮ್ಮ ಮನೇಲಿ ಹೇಗೆ ನೀವು ಯು ನೀರು ಅಕ್ಕಿ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತೈತೆ. ರೈಸ್ ಹಾಕ್ಕೊಂಡೆ, ತೊಳೆದ್ಬಿಟ್ಟು ರೈಸ್ ಹಾಕಿದ್ದೀನಿ. ಕುದೀತಾ ಇರಬೇಕಾದಾಗ ರೈಸ್ ಹಾಕ್ಕೊಬೇಕು. ಇವಾಗ ಕುಕ್ಕರ್ ಕ್ಯಾಪನ್ನು ಮುಚ್ಚೋಣ. ಸಿಂಪಲ್ ಆಗಿರೋ ವೆಜಿಟೇಬಲ್ ಪಲಾವ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಸಿಂಪಲ್ ಆಗಿರೋದು ಮನೆಯಲ್ಲೇ ಬೇಗ ಮಕ್ಕಳು ಲಂಚ್ ಬಾಕ್ಸ್ಗೆ ಮಾಡ್ಕೋಬೋದು ವೆಜಿಟೇಬಲ್ ಪಲಾವ್.